ಚಪ್ಪಲ್ ಹಾಕದೆ ಬಂದಿದ್ದಾರೆ ಇವರೆಲ್ಲ ನೋಡಿ. ಕಾರಲ್ಲಿ ಅಂತ ಹೇಳಿ ಬಂದು ಕೂತದ್ದೆ. ನಂಬರ್ 1 ಪರ್ಫ್ಯೂಮ್ ಎಲ್ಲ ಇದರಲ್ಲಿ ತಯಾರು ಮಾಡೋದು.
ಅದಂದ್ರೆ ಅದು ನ್ಯಾಚುರಲ್ ಆಗಿ ಬರುದು.
ಹ್ಮ್ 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 ಕಾಂಟ್ಯಾಕ್ಟ್ ನಂಬರಲ್ಲಿ ಲಾಸ್ಟ್ ಕಾಣಿಸ್ತುಂಟಲ್ಲ, ಅದೇ 9448016028. ರಂಬುಟಾನ್ ಉಂಟು ನೋಡಿ, ಅದು ಕಾಯಿ ಈಗ.
ಬೊಂಡೋ ಬೊಂಡಣಿ ಬೊಂಡೊಂಡಿ ಆಯ್ತು.
ಒಳ್ಳೆದುಂಟು taste. Hi, welcome back to VJ Kavitha's world YouTube channel. So ಸುಮ್ಮನೆ ತಿರುಗಾಡಿಕೊಂಡು ಒಂದು nersery ಗೆ ಬಂದಿದ್ದೇವೆ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ತುಂಬ ಗಿಡಗಳಿದೆ. ಸೊ ಅದರ ಬಗ್ಗೆ ಡೀಟೇಲ್ ಆಗಿ ಹೇಳುವ ಅಂತ ಅಂದ್ಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದು ಖುಷಿ ಆಯ್ತು ನನಗೆ, ಅದಕ್ಕೋಸ್ಕರ. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ನೋಡಿ, ಚಪ್ಪಲ್ ಹಾಕದೆ ಬಂದಿದ್ದಾರೆ ಇವರೆಲ್ಲ ನೋಡಿ. ಕಾರಲ್ಲಿ ಅಂತ ಹೇಳಿ ಬಂದು ಕೂತದ್ದೆ. ಹ ಜಾರ್ದು ಬೂರ್ನ ಮಾತ್ರ ಉಂಡತ್ತೆ ಸೊಂಟಪ್ಪನ ಪೊಯಂಚಿ ಏ ಬಾಳೆನ್ ತಟೊನ್ನೆ ಎಡ್ಡಲೇನು ಪೋಯ್ಟೆ ಬನ್ನೆ ತಿರ್ತು. ಐಕ್ ಯಾರೆಂತ ಆಟ ಕೊಡ್ತೇನೆ. ನೀ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ನೀರು ಪೆಲಕಾಯಿ ನೆನಪುಂಡ ಉಂಟು. ಅಬ್ಬಾ, ಹ್ಮ್ ಪುದರುಂಡದ ರೆಡ್ ಡೈಮಂಡ್, ರೆಡ್ ಪೇರಳೆ ಅಂತೆ. ಪೇರಳೆದ ಕೆಂಪು, ಬೊಲ್ದು, ರೆಡ್, ವೈಟ್ ಕಲರ್ ಎಲ್ಲ ಉಂಟು. ಉಂಡು. ಹಾ, ಅಲೋವೆರಾ ಗಿಡ ಎಲ್ಲ ಉಂಟು ಇಲ್ಲಿ. ಗಂಡ ಗಂಡ. ಹ್ಮ್ ಪೇರಳೈಟ್ ಇಜ್ಜಿ ತೀಯ.
ನಾನು ಮುಳ್ಳುಂಡು ಮುಳ್ಳುಂಡು.
ಡ್ರ್ಯಾಗನ್ ಡ್ರ್ಯಾಗನ್ ಆಪುಂಡ?
ಪಾಪಸ್ ಕಲ್ಲಿತ್ತ ಡ್ರ್ಯಾಗನ್.
ಗುಹಾ ಪಂಡ ನಾನು.
ರಂಬುಟಾನ್ ಅದತ್ತ ಮರ, ರಂಬುಟಾನ್ ಮರ ನೋಡಿ.
ಅವು ಕೆಜಿ.
ನೀವು ಕೇರಳದಿಂದ ಬಂದದಲ್ಲ? ಕೇರಳದಿಂದ ಬಂದು ಇಲ್ಲಿ ಕನ್ನಡ ಬರ್ತದೆ ನಿಮ್ಗೆ?
ಕನ್ನಡ ಬರ್ತದೆ.
ಇಲ್ಲಿ ಬಂದು ಕಲ್ತದ?
29 ವರ್ಷ ಆಯ್ತು.
ಇಲ್ಲಿ ಬಂದು ಕಲ್ತದ?
ಒಂದು ಕಲ್ತದ್ದು.
ಅಲ್ಲಿ ಬುಕ್ಸ್ ಎಲ್ಲ ನೋಡಿದೆ ಹಾಗೆ.
ಬುಕ್ಸ್ ನನಗೆ ರೀಡಿಂಗ್, ಅದು daily ಸ್ವಲ್ಪ ರೀಡಿಂಗ್ ಅಭ್ಯಾಸ.
ಹೌದಾ? ಹೇಳಿ, ಇದ್ರೆ ಯಾವುದೆಲ್ಲ ಗಿಡ ಉಂಟು?
ಇದು ಫ್ರೂಟ್ಸ್ ಗಿಡಗಳು. ಇದೆಲ್ಲ ರಂಬುಟಾನ್. ರಂಬುಟಾನ್, ಇದೆಲ್ಲ ರಂಬುಟಾನ್. ಮತ್ತೆ ಇದು ಜಾಯ್ಕಾಯಿ. ಎಲ್ಲ ಬೇರೆ ಬೇರೆ ವೆರೈಟಿ. ಇದು ಜಾಯ್ಕಾಯಿ ಬೀಜದ್ದು, ಬೀಜ ಜಾಯ್ಕಾಯಿ.
ಹಾ ಹಾ
ನೋಡಿ, ಒಂದು 3 ವರ್ಷ ಪ್ರಾಯ ಉಂಟು ಅದಕ್ಕೆ.
ಅದಾ? ಹಾ ಹಾ
ದೊಡ್ಡ ಗಿಡ. ಮತ್ತೆ ಇದು ಸಂಬಿಗೆ ಗಿಡ, ಸಂಬಿಗೆ.
ಸಂಬಿಗೆ.
ಸಂಬಿಗೆ ಯೆಲ್ಲೋ.
Yellow colour. ಹಾ ಹಾ ಹಾ
ಯೆಲ್ಲೋ ಕಲರ್. ಅದು ಸಂಬಿಗೆ ವೈಟ್, ವೈಟ್.
ವೈಟ್ ಕಲರ್ ಅದು ಆ ಕಡೆದು.
ಕಡೆ.
ಹಾ ಹಾ
ಇದು ಲೆಮನ್, ಮಾರ್ಕೆಟ್ ಲೆಮನ್.
ಕಶಿ.
ಇದು ಲೇಯರ್ ಲೇಯರ್ ಮಾಡಿದ್ದು, ಏರ್.
ಹಾ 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 ಓಕೆ ಓಕೆ ಓಕೆ.
ಇದು ಈಗ ಮಾರ್ಕೆಟಿಗೆ ಇಲ್ಲಿ ಬರುದಿಲ್ಲ, ದೊಡ್ಡ ಸೈಜ್ ಲೆಮನ್.
ಹಾ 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 ಬೇರೆ ಬೇರೆ ವೆರೈಟಿದು ಉಂಟಲ್ಲ?
ಬೇರೆ ಬೇರೆ ವೆರೈಟಿ, ಎಲ್ಲ ವೆರೈಟಿ. ಮತ್ತೆ ಸೀಡ್ಲೆಸ್ ಲೆಮನ್ ಅಲ್ಲಿ ಉಂಟು.
ಇಲ್ಲಿ ಬಂದು ನೀವು ಎಷ್ಟು ವರ್ಷ ಆಯ್ತು ಅಂತ ಹೇಳಿದ್ರು?
ಇಲ್ಲಿ ಒಂದು 29 ವರ್ಷ ಆಯ್ತು.
29 ವರ್ಷ. ಹಾ ಹಾ
95 ಅಲ್ಲಿ ಒಂದು, 95.
ಹಾ ಹಾ 95 ಅಲ್ಲಿ ಬಂದಿದ್ದೀರಿ. Okay okay. ಮತ್ತೆ ಯಾವುದೆಲ್ಲ ಉಂಟು? ಹಲಸು?
ಹಲಸು, ಹಲಸು ಬೇರೆ ಬೇರೆ ವೆರೈಟಿ. ಇದು ಅಂಬಟ್ಟೆ, ಸ್ವೀಟ್ ಅಂಬಟ್ಟೆ. ಇದು ಇಲ್ಲಿದಲ್ಲ, ಇದು ಬಾಂಗ್ಲಾದೇಶ್, ಬಾಂಗ್ಲಾದೇಶ್ ಬರುದು.
ಸ್ವೀಟ್ ಅಂಪಟೆ. ಬಾಂಗ್ಲಾದೇಶದಿಂದ. ಓಕೆ ಓಕೆ ಬೇರೆ ಬೇರೆ ದೇಶದ್ದು ಕೂಡ ಉಂಟು ಇಲ್ಲಿ.
ಮತ್ತೆ ಸ್ಟೇಟ್ ಎಲ್ಲ ಬೇರೆ ಸ್ಟೇಟ್ ಉಂಟು ಜಾಸ್ತಿ.
ಹಾ ಹಾ ಹಾ
ಮತ್ತೆ ಇದೆಲ್ಲ ಕೇರಳ ಜಾಸ್ತಿ, ಇದು ಕೇರಳ ಈ ಐಟಮ್ಸ್ ಎಲ್ಲ.
ಕೇರಳದ್ದು.
ಇದೆಲ್ಲ ಕೇರಳದ್ದು.
ಹಾ ಹಾ
ಇದೆಲ್ಲ ಕೇರಳ ಜಾಯ್ಕಾಯಿ. ಇದೆಲ್ಲ ಹಲಸು ಬೇರೆ ಬೇರೆ.
ಹಲಸು.
ಇದರಲ್ಲಿ ಡಂಗ್ ಸೂರ್ಯ, J33, Singapore. ಅದು ಬ್ರೆಡ್ ಫ್ರೂಟ್, ಬ್ರೆಡ್ ಫ್ರೂಟ್ ದಿವಿಜೆ, ದಿವಿಜೆ.
ಜಿಗುಜೆ. ದಿವ್ಯ ಹಲಸು ಅಂತ ಹೇಳ್ತಾರೆ.
ಅಲ್ವಾ? ಇದು ಜಬೋಟಿಕಾಬ.
ಅಂದ್ರೆ?
ಜಬೋಟಿಕಾಬ ಅದಂದ್ರೆ ಇದು ದ್ರಾಕ್ಷಿ ಇಲ್ಲ?
ದ್ರಾಕ್ಷಿ.
ದ್ರಾಕ್ಷಿ ಟೈಪ್ ಮರದಲ್ಲಿ ಹಿಡಿಯುದು. ಸಾಧಾರಣ ದ್ರಾಕ್ಷಿ ಬಳ್ಳಿ ಅಲ್ಲ, ಇದು ಮರದಲ್ಲಿ.
ಮರದಲ್ಲಿ ಆಗುದಾ ದ್ರಾಕ್ಷಿ?
ಅದು ಬ್ಲಾಕ್ ಬ್ಲಾಕ್ ಕಲರ್ ದ್ರಾಕ್ಷಿ ಇಲ್ಲ, ಸೇಮ್ ಅದೇ ತರ ಟೇಸ್ಟ್.
ಹಾ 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 ದೊಡ್ಡ ಟೈಪ್ ಅಲ್ಲಿ ದ್ರಾಕ್ಷಿ ಬರ್ತದ ಅದಾ?
ಇದು ಇಲ್ಲಿ ಬರುದಿಲ್ಲ, ಮಾರ್ಕೆಟ್ ಇಲ್ಲಿ ಬರ್ಲಿಕ್ಕೆ ಶುರು ಆಗಿಲ್ಲ ಅದು.
ಹಾ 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 ಬೇರೆ.
ಇದು Brazil, Brazil variety, Brazil.
Brazil ಇದು. Okay okay.
ಅದು ಲವಂಗ.
ಲವಂಗ. ಹಾ, ಅದು ಇಲ್ಲೆಲ್ಲ ನೆಟ್ರೆ ಆಗ್ತದಾ ಇದು?
ಲವಂಗ ಎಲ್ಲ ಆಗ್ತದೆ, ಇದೆಲ್ಲ ಆಗ್ತದೆ.
ಇದು ಇದು ಹೌದಾ? ಹಾ ಹಾ
ಇದು ಇಲ್ಲಿ ಮೂಡಬಿದ್ರೆಯಲ್ಲಿ ದೊಡ್ಡ ಕೃಷಿ ಉಂಟು ಅವರದ್ದು.
ಹೌದಾ? ಹಾ ಹಾ ಹಾ
ಸೋನ್ಸ್ ಫಾರ್ಮ್, ಸೋನ್ಸ್ ಫಾರ್ಮ್ ಇಲ್ಲ?
ಹಾ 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 ಹಾ
ಅಲ್ಲಿ ಉಂಟು, ಬೇಕಾದಷ್ಟು ಉಂಟು.
ದ್ರಾಕ್ಷಿ.
ಇದು ಮ್ಯಾಂಗೋಸ್ಟೀನ್.
ಯಾವ ಮ್ಯಾಂಗೋ?
ಮ್ಯಾಂಗೋಸ್ಟೀನ್, ಮ್ಯಾಂಗೋ ಅಲ್ಲ, ಮ್ಯಾಂಗೋಸ್ಟೀನ್.
ಮ್ಯಾಂಗೋಸ್ಟೀನ್. ಹಾ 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 ಹಾ.
ಇದು ಕ್ಯೂನ್ ಆಫ್ the fruit ಅಂತ ಹೇಳುದು ಇದಕ್ಕೆ.
Cure of the food.
ಪಳ ಇಲ್ಲಿ ರಾಣಿ ಹೇಳುದಿಲ್ಲ.
ಹಾ ಹಾ ಹಾ.
ಕಿಂಗ್ ಆಫ್ the fruit ಅಂತ ಹೇಳಿದ್ರೆ ಮ್ಯಾಂಗೋ. ಇದು mangosteen, queen of the fruit,
ಹೌದು. ಹಾ, queen of the fruit.
queen of the fruit.
ಹೊಸತ್ತಿದು.
ಹೊಸ್ತಲ್ಲ, old.
ಹೌದಾ?
ತುಂಬಾ ಓಲ್ಡ್.
ನಾನು ಕೇಳಿದ್ದೆ ಫಸ್ಟ್.
ಇದೆಲ್ಲ ದೊಡ್ಡ ದೊಡ್ಡ ಮರ ಉಂಟು ಈ ಕಡೆ ಎಲ್ಲ ನೋಡಿ, ಇದೆಲ್ಲ ಅದು ಮ್ಯಾಂಗೋಸ್ಟೀನ್.
ಹ್ಮ್ ಹ್ಮ್. ಒಂದು ವೇಳೆ ಯಾರಿಗಾದ್ರೂ ಬೇಕಾದ್ರೆ ಹೇಗೆ?
ಇದು ಜಾಯಿಕಾಯಲ್ಲಿ ಬಡ್ ಬಡ್ಡಿಂಗ್ ಅಂದ್ರೆ ಕಣ್ಣು ಕಸಿ, ಇದು ಕಣ್ಣು ಕಸಿ.
ಜಾಯಿಕಾಯಿ. ಹಾ ಹಾ ಹಾ.
ಇದು ಜಾಯಿಕಾಯಿ, ಕಾಟು ಕಾಣಾಜಿ ಗಿಡ, ಕಾಣಾಜೆ.
ಕಾಣಾಜೆ ಕಾಣಾಜೆ. ಹಾ ಹಾ.
ಕಾಣಾಜೆ ಗಿಡದಲ್ಲಿ ಬಡ್ಡಿಂಗ್ ಮಾಡುದು.
ಬಡ್ಡಿಂಗ್ ಮಾಡುದು.
ಇದು ಸಣ್ಣ ಮೊಳಕೆ ಬರುದಷ್ಟೇ, ಇವತ್ತು ತಂದಷ್ಟೇ ಅದು.
ಹಾ ಹಾ ಹಾ. ಹಾ ಹಾ. ಅಲ್ಲ, ಯಾರಿಗಾದ್ರೂ ಈಗ ಬೇಕಾದ್ರೆ ಹೇಗೆ?
ಬೇಕಾದ್ರೆ ಕೊಡ್ಬೋದು ಇಲ್ಲಿ ಬಂದ್ರೆ.
ಇಲ್ಲಿಗೆ ಬರಬೇಕು.
ಇಲ್ಲಿಗೆ ಬರಬೇಕು.
ಒಂದು ಹೋಮ್ ಡೆಲಿವರಿ ವ್ಯವಸ್ಥೆ ಏನಾದರೂ ಉಂಟಾ?
ಹೋಮ್ ಡೆಲಿವರಿ ಇಲ್ಲ, ನಮಗೆ ಸಿಸ್ಟಮ್ ಇಲ್ಲ ಅಲ್ಲ. ಮತ್ತೆ ಅವರು ಅಮೌಂಟ್ ಹಾಕಿದ್ರೆ ಜಾಸ್ತಿ ಎಲ್ಲ ಬೇಕಾದ್ರೆ ಅವ್ರಿಗೆ ಕಳಿಸ್ಬೋದು.
ಹಾ, ಕಳಿಸ್ಬೋದು. Okay okay.
ನಮಗೆ ಇಲ್ಲಿ ಸುತ್ತಮುತ್ತ ಈ ಡಿಸ್ಟಿಕಲ್ಲೆಲ್ಲ
ಹ್ಮ್ ಹ್ಮ್ ಹ್ಮ್. ಆಲ್ಮೋಸ್ಟ್ ತುಂಬ ಹೋಗ್ತಾ ಉಂಟು ಇಲ್ಲಿಂದಲ್ಲ.
ಗೊತ್ತುಂಟು. ನಮ್ಮದೆಲ್ಲ ಹೋಲ್ಸೇಲ್ ಹೋಗುದು.
ಹಾ ಹಾ ಹಾ. ಹೋಲ್ಸೇಲ್.
ಎಲ್ಲ nersery ಅವರೇ ಕೊಂಡು ಜಾಸ್ತಿ ಕೊಂಡೋಗುದು.
ಹಾ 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 ಹಾ.
ಸಣ್ಣ ಸಣ್ಣ nersery ಇಲ್ಲ, ಅವರಿಗೆ ಕೊಡುದು ಜಾಸ್ತಿ.
ಹಾ, ಹೌದಾ? ಹಾ. ಮತ್ತೆ ಬೇರೆ ಬೇರೆ ಉಂಟಲ್ಲ, ಪೇರಳೆ.
ಬೇರೆ ಬೇರೆ ಇದೆಲ್ಲ ಜಾಯಿಕಾಯಿ.
ಹಾ
ಇದು ಜಾಯಿಕಾಯಿಗೆ ಡಿಮ್ಯಾಂಡ್ ಜಾಸ್ತಿ.
ಹಾ ಹಾ.
ಮತ್ತೆ ಅದು ದಾಲ್ಚಿನಿ, ದಾಲ್ಚಿನಿ ಸಿನಾಮನ್, ಸಿನಾಮನ್ ನೋಡಿ, ಈಚೆ ನೋಡಿ, ಅದು ಆ ಸಣ್ಣ ಗಿಡ.
ದಾಲ್ಚಿನ್ನಿ. ಹಾ, ಇದು ಇದು. ಹಾ ಹಾ ಹಾ
ಅದು ಇನ್ನೊಂದು ನೋಡಿ, ಅದು ಆ ಸಣ್ಣ ಗಿಡ ಅಲ್ಲ ಅದು.
ಹಾ.
ಅದು ಅದಕ್ಕೆ ಹೆಸರು ಪಲಗಪ್ಪಯ್ಯನಿ, ಪಲಗಪ್ಪಯ್ಯನಿ.
ಪಲಗಪ್ಪಯ್ಯನಿ.
ಪಯ್ಯನಿ ಅಂದ್ರೆ ಅದು ಇದಿಲ್ಲ, ಒಳ್ಳೆ ಮೆಣಸು.
ಒಳ್ಳೆ ಮೆಣಸು.
ಒಳ್ಳೆ ಮೆಣಸು ನಡ್ಲಿಕ್ಕೆ ಅದು ಸಪೋರ್ಟ್ ಮರ.
ಹಾ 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 ಹಾ.
ಒಳ್ಳೆ ಮೆಣಸಿಗೆ ಒಂದು ಸಪೋರ್ಟ್ ಮರ ಬೇಕಲ್ಲ, ಅದಕ್ಕೆ ಇದು ಹೊಸದು.
ಒಳ್ಳೆ ಮೆಣಸಿಗೆ ಸಪೋರ್ಟ್ ಮರ.
ಅದು ಫಾಸ್ಟ್ ಸಪೋರ್ಟ್ ಫಾಸ್ಟ್ ಗ್ರೋಯಿಂಗ್, ಮತ್ತೆ ಗಟ್ಟಿ ಮರ.
ಹಾ ಹಾ ಹಾ. ಓಕೆ. ಹಾ, ಗಟ್ಟಿ ಮರ. ಓಕೆ.
ಮತ್ತೆ ಇದು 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 ಒಂದು ಹೆರ್ಬಲ್ ಪ್ಲಾಂಟ್ ಸಹ, ಇದು ಮೆಡಿಸಿನ್ ಪವರ್ ಉಂಟು ಅದಕ್ಕೆ, ಆಯುರ್ವೇದ ಆಯುರ್ವೇದ.
ಹಾ ಹಾ ಹಾ. ಆಯುರ್ವೇದ. Okay okay.
ಪಲಗಪ್ಪಯ್ಯನಿ.
ಅಲ್ಪ ಉಂಟು.
ಇದು ಇದು ಅಗರ್ವುಡ್, ಊದು.
ಬರ್ಸ ಬರ್ಕೊಂಡು. ಯಾವುದು?
ಊದು ಊದು ಗಿಡ ಅಂದ್ರೆ ಅಗರ್ವುಡ್, ಅಗರ್ ವುಡ್.
ಅಗರ್ವುಡ್.
ಇದಂದ್ರೆ ಅಗರ್ಬತ್ತಿ ಇದೆಲ್ಲ ಹೇಳುದಿಲ್ಲ, ಅಗರಬತ್ತಿ, ಊದು ಊದು ಪರ್ಫ್ಯೂಮ್.
ಹಾ, ಅಗರಬತ್ತಿ. ಹಾ ಹಾ ಹಾ.
ಇದು ಗಲ್ಫ್ ಪರ್ಫ್ಯೂಮ್ ಬರ್ತದೆ
ಊದುಬತ್ತಿ. ಹಾ ಹಾ ಹಾ.
ಪರ್ಫ್ಯೂಮ್.
ಫೋರ್ನಿಂದ ಪರ್ಫ್ಯೂಮ್.
ಓಕೆ.
ಅದು ವರ್ಲ್ಡ್ ನಲ್ಲಿ ನಂಬರ್ 1 ಪರ್ಫ್ಯೂಮ್ ಇದರಲ್ಲಿ ತಯಾರು ಮಾಡುದು ಈ ಮರದಲ್ಲಿ.
ಓ ಓಕೆ ಓಕೆ. ನಂಬರ್ 1 perfume ಎಲ್ಲ ಇದರಲ್ಲಿ ತಯಾರು ಮಾಡೋದು.
ಇದರಲ್ಲಿ ಅದಂದ್ರೆ ಅದು ನ್ಯಾಚುರಲ್ ಆಗಿ ಬರುದು.
ಓಕೆ ಓಕೆ. ಹ್ಮ್ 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 ಹ್ಮ್
ಅಗರ್ ಅಗರ್.
ಹ್ಮ್ ಹ್ಮ್. ಇದು ಯಾವ ಗಿಡ?
ಇದು velvet apple, velvet apple.
Velvet apple. ಹಾ ಹಾ ಹಾ
Velvet apple ಅಂದ್ರೆ ವೆಲ್ವೆಟ್ ಇಲ್ಲ, ಅದರ ಆ ಫ್ರೂಟ್ನ ಹೊರಗೆ ವೆಲ್ವೆಟ್ ಟೈಪ್ ಕಾಣ್ತದೆ.
ಹಾ. ಹೌದಾ?
ವೆಲ್ವೆಟ್ ಟೈಪ್ ಎಲ್ಲ ಚಂದ, ಸ್ವಲ್ಪ ರೆಡ್ ಅಲ್ಲ, ಒಂದು ಥರ ವೆಲ್ವೆಟ್ ಕಲರ್ ಆ ಥರ.
ಹಾ ಹಾ. ವೆಲ್ವೆಟ್ ಕಲರಲ್ಲಿ. ಹಾ ಹಾ.
ಅದು ಆಲ್ ಸ್ಪೈಸ್, ಸರ್ವಸುಗಂಧಿ, ಸರ್ವ ಸಾಂಬಾರು.
ಸರ್ವ ಸುಗಂಧಿ.
ಹೂವಲ್ಲ ಅದು.
ಅದು ಫ್ರೂಟಾ?
ಫ್ರೂಟ್ ಅಲ್ಲ, ನಾವು ಪದಾರ್ಥಕ್ಕೆಲ್ಲ ಯೂಸ್ ಮಾಡೋದು ಮಸಾಲ.
ಹಾ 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 ಓಕೆ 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 ಮಸಾಲ.
ಅದೆಲ್ಲ ಮಿಕ್ಸ್ ನೋಡಿ, ಅದೆಲ್ಲ ಸ್ಮೆಲ್ ನೋಡಿ.
ಈ ಗರಂ ಮಸಾಲಕ್ಕೆಲ್ಲ ಹಾಕ್ತಾರದ?
ನಮ್ಮ ಲವಂಗ, ಜಾಯಿಕಾಯಿ ಅದೆಲ್ಲ ಹೇಳುದಿಲ್ಲ, ಅದೇ ಗ್ರೂಪಲ್ಲಿ ಬಂದದ್ದು.
ಲವಂಗ ಸ್ಮೆಲ್ ಬರ್ಪುಂತೆ. ಇದು ಯಾವ್ದು ಅಡಿಕೆ ಮರ?
ಇದು
ಗಿಡ್ಡ ತಲೆ.
ಹಾ ಹಾ ಹಾ
ಅಥವಾ
ಇದೆಷ್ಟು ವರ್ಷದಲ್ಲಿ ಫಲ ಕೊಡ್ತದೆ?
ಬೇಕಾದ್ರೆ ತೆಗೆದು ನೋಡಿ. ಆ?
ಇದೆಷ್ಟು ವರ್ಷದಲ್ಲಿ ಫಲ ಕೊಡ್ತದೆ?
ಇದು ವರ್ಷ 3-4 ವರ್ಷ.
3-4 ವರ್ಷ. ಹೈಟ್ ಹೋಗುದಿಲ್ಲ ಇಷ್ಟರಲ್ಲಿ?
ಹೌದು.
ಹಾ, ಒಳ್ಳೆದಾ?
ಈಗ 7-8 ವರ್ಷ ಆಯ್ತು. ಅದರ ರಿಂಗ್ಸ್ ನೋಡಿ, ಹತ್ರ ಹತ್ರ ಅಲ್ಲ, ಇದಲ್ಲ, ಇದಾದ್ರೆ.
ಇದಲ್ಲ, ಇದು.
ಹೂವು ಇಲ್ಲ, ಗಿಡ್ಡ ತಲೆಯಾ?
ಹಾ, ಕೊಯ್ಲಿಕ್ಕೆಲ್ಲ ಈಸಿ ಅಲ್ಲ?
ಅದು ಈಲ್ಡ್ ಜಾಸ್ತಿ ಇಲ್ಲ.
ಹಾ ಹಾ ಹಾ
ಒಮ್ಮೊಮ್ಮೆ ಒಂದೊಂದು ವರ್ಷ ಸ್ವಲ್ಪ ಈಲ್ಡ್ ಬರ್ತದೆ.
ಅವು ನಿಜ ದಾತೆ ಗೊತ್ತಲ್ಲ? ಬಟನ್ ಹಾಕ್ಲೆ ಪೂರ ಫಿಂಗರ್ ಐಕ್ಲೆ ಪೂರ ಮೂಡಪ್ಪ ಪೂಜೆಗೆ. ಅವು ಪಂಡ ಐಟು ಹೋಗುದು ನೆಟ್ ಫಿಂಗರ್ ಅವಂದೇ ಅಲ್ಲಿ ಕಮ್ಮಿ.
ಇದು ಚಿಕ್ಕು.
ಚಿಕ್ಕು.
ಬನಾನಾ ಚಿಕ್ಕು, ವೆರೈಟಿ ಚಿಕ್ಕು ಇದು.
ಅದು ಪೇರಳೆ.
ಇದು ಪೇರ್ಲೆಲ್ಲ ತುಂಬ ವೆರೈಟಿ, ಕೆಜಿ ಪೇರ್ಲೆ.
ನಿನ್ನೆ ಪೂರ ಬುಡ್ದು.
ತಾಯಿ ತಾಯಿ.
ಆತಂಡ ಆತನ್ ಪೇರಳೆ.
ಉಂಟು ಉಂಟು, ಕೆಲವುಂಟು ನೋಡಿ, ಅದಲ್ಲೆಲ್ಲ ಉಂಟು ಕಾಯಿ.
ಯಾವ್ದ್ರಲ್ಲಿ?
ನೋಡಿ, ಇಲ್ಲಿ ಇಲ್ಲಿ.
ಸಣ್ಣ ಗಿಡದಲ್ಲಿ ಆಗ್ತದೆ ಪೇರಳೆ?
ಇದು ಲೇಯರಿಂಗ್ ನೋಡಿ.
ಓ.
ಫ್ಲವರ್, ಕಾಯಿ.
ಸಣ್ಣ ಗಿಡದಲ್ಲೇ ಆಗಿದೆ ನೋಡಿ.
ಅವನಿಗೆ ಪರ್ನತ್ತ ಬೇರೆ.
ಇದು Taiwan pink, Taiwan pink.
Taiwan pink.
ಒಂದು ಗಿಡಕ್ಕೆ ಎಷ್ಟು?
ಒಂದು ಗಿಡಕ್ಕೆಲ್ಲ 120.
120.
ತೊಟ್ಟೆ ಬಾಸ್ಕೆಟ್ ದೊಡ್ಡದು, ಸಣ್ಣ ತೊಟ್ಟೆದೆಲ್ಲ ಕಮ್ಮಿ ಬರುತ್ತೆ.
ಹಾ ಹಾ ಹಾ
ಇದು ಲೆಮನ್, ಸೀಡ್ಲೆಸ್ ಲೆಮನ್.
ಸೀಡ್ಲೆಸ್ ಲೆಮನಾ?
ಸೀಡ್ ಇಲ್ಲ ಅದಕ್ಕೆ ಒಳಗೆ.
ಹಾ, ಓಕೆ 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 ಓಕೆ.
ಇದು ನಾವು ಅಲ್ಲಿ ನೋಡಿಲ್ಲ, ಅದು ಸೀಡ್ ಇದ್ದದ್ದು ಮಾರ್ಕೆಟ್.
ಅದು ಸೀಡ್, ಓಕೆ.
ಇದು ಸೀಡ್ಲೆಸ್. ಮತ್ತೆ ಮೇಲೆ ಮಾವು ಎಲ್ಲ ಉಂಟು.
ಮತ್ತೆ ರಂಬುಟಾನ್ ಉಂಟಲ್ಲ ಆ ಕಡೆ?
ರಂಬುಟಾನ್ ನಾವು ಈಗ ನೋಡಿದ್ದು.
ಅದೇ ಅದೇ, ಗೊತ್ತಾಯ್ತು.
ಇದೆಲ್ಲ ರಂಬುಟಾನ್, ಇದೆಲ್ಲ ರಂಬುಟಾನ್.
ರಂಬುಟಾನ್.
ಅದೇ ಅಪ್ಪು ಬಾಳೆ ಹೋಗ್ತಿ.
ಆಲ್ಮೋಸ್ಟ್ ಇದು ಹೋಲ್ಸೇಲ್ ಆಗಿ ಹೋಗುದಲ್ಲ?
ಅಲ್ಲ, ಜಾಗ ಬೇರೆ ಜಾಗ ಇತ್ತು ನನಗೆ ಅಲ್ಲಿ ಪೆರ್ನೆಲ್ಲಿ. ಅದು ನೀರು ಸಿಕ್ಕಿಲ್ಲ ಅದು. ಎರಡು ಬೋರ್ವೆಲ್ ತೆಗೆದು ನೀರು ಸಿಕ್ಕಿಲ್ಲ. ಅದು ಮತ್ತೆ ಸೈಲ್ ಮಾಡಿ ಸೈಲ್ ಮಾಡಿರುವಾಗ ಈ ಜಾಗ ನಮಗೆ ಇಬ್ಬರು ಬ್ರೋಕರ್, ವಕೀಲೆ ನನ್ನ ಕಸ್ಟಮರ್, ಈ ಜಾಗ ಕೊಟ್ಟು ಅದ್ರ ಓನರ್, ಫಸ್ಟ್ ಇವರ ಓನರ್. ನಮಗೆ ಗೊತ್ತಿರಲಿಲ್ಲ. ಹಾಗೆ ಬ್ರೋಕರ್ ಹೇಳಿದ್ದು ಇಲ್ಲೊಂದು ಜಾಗ ಉಂಟು ನೋಡಿ ಅಂತ. ಸ್ವಲ್ಪ ಒಳಗೆ ನೀರು ಸಿಗ್ಬೋದು. ಅವರು ರೋಡೆಲ್ಲ ಕಷ್ಟ ಇತ್ತು. ಈಗೆಲ್ಲ ರೋಡ್ ಒಳ್ಳೆ ರೋಡ್ ಅದು.
ಹಾ, ಆಗೆಲ್ಲ ರೋಡ್ ಇರ್ಲಿಲ್ಲಲ್ಲ, ಕರೆಕ್ಟ್, ಹಾ.
ರೋಡ್ ಮಡ್ ರೋಡ್, ಮಳೆಗಾಲದಲ್ಲೆಲ್ಲ ಕಷ್ಟ.
<laughs> ಆದ್ರೆ ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ, ಅಲ್ಲಿ ಗೊತ್ತೇ ಇರ್ಲಿಲ್ಲಲ್ಲ ನಿಮ್ಗೆ ಕನ್ನಡ ಫಸ್ಟಿಗೆ ಬರುವಾಗ?
ಬರುವಾಗ ಗೊತ್ತಿರಲಿಲ್ಲ.
ಹಾ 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 ಹಾ
ಅದು ನಮ್ದು ತ್ರಿಶೂರಲ್ಲ ಊರು.
ಹಾ ಹಾ ಮತ್ತೆ ಇಲ್ಲಿ ಫಸ್ಟಿಗೆ ಹೇಗೆ ನೀವು ಮ್ಯಾನೇಜ್ ಮಾಡ್ತಿದ್ರಿ?
ಅಲ್ಲಿ ಕನ್ನಡ ಇಲ್ಲ. ಫಸ್ಟಿಗೆ ನಾವು ಒಂದು ಫಾರ್ಮಲ್ಲಿ ಕೆಲಸ ಮಾಡುವಾಗ ಇಲ್ಲಿಗೆ ಸೇಲ್ಸ್ ಮನೆಗೆ ಬರ್ತಾ ಇತ್ತು ಫಸ್ಟ್.
ಆಗ ನಮಗೆ ಸ್ವಲ್ಪ ಈ ಊರು ಸ್ವಲ್ಪ ಸೆಟ್ಲ್ ಆಯ್ತು.
ಹಾ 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 ನಿಮ್ಮ ಫ್ಯಾಮಿಲಿ ಎಲ್ಲ?
ಮತ್ತೆ ಇಲ್ಲಿದ್ದು ಕೃಷಿ. ಫ್ಯಾಮಿಲಿ ಎಲ್ಲ ಊರಲ್ಲಿ, ತ್ರಿಶೂರು.
ಊರಲ್ಲಿದ್ದಾರೆ. ಹಾ ಹಾ ನಿಮ್ಮ ಹೆಸರು?
ರವೀಂದ್ರ.
ರವೀಂದ್ರ.
ರವಿ ನೋಡಿ, ರವಿ ಅಣ್ಣ ಅಂತ ಕರೀದು.
ಓಕೆ ಓಕೆ, ಸರಿ.
ಎಂಕ್ಲ ಮೈನ್ ಗುರುಕುಲು.
ಇವರು ಕೂಡ ಇಲ್ಲೇ ಇದ್ರಲ್ಲ ಮೊದಲು?
ಇವರೆಲ್ಲ ನಮ್ಮ ಟೀಮ್, ಇವರೆಲ್ಲ ತುಂಬಾ ಟೀಮ್ ಉಂಟು ಇವರು. ಎಲ್ಲ ಹುಡುಗರ ಇರುವಾಗ. ಹಾಗೆ ಫಸ್ಟ್ ಇವ ಅಲ್ಲಿ ಜಾಕ್ ನಾವು ಹಲಸಿನ ಗಿಡ ಮಾಡುವ ಹೇಳುವಾಗ ಅದು ಅವ್ನು ನೆಗ್ಲಿಗೆಂಟ್ ಮಾಡಿ, ಯಾರಿಗೆ ಬೇಕು ಅಣ್ಣ, ಇದೆಲ್ಲ ಬಿದ್ದು ಕೊಳ್ತು ಸಾಮಾನು ಅಂತ ನಾನು.
ಈಗ ಬಾವ nersery ಇಟ್ಟಿದ್ದು ಕೂಡ ಅದ್ರದೆಯಾ? ಇದು ಇಲ್ಲಿಂದ ಕಲ್ತು?
ಕ್ಯಾರಪುಡಿ ಮೊನ್ನೆ ಎಂಕ್ಲು ಎಂಕ್ಲು ಸ್ವಂತ ಇಲ್ಲ ಅಕ್ಲೆ ಎಲ್ಲ ಮಂತ್ ಮುಕ್ಲೆ ಕೊಡ್ತಾನೆ.
ಹ್ಮ್ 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 ಇನ್ನೊಂದ್ಸಲ ಮನೆದು nersery ಬಗ್ಗೆ ಮಾಡ್ತೇನೆ ವಿಡಿಯೋ.
ಒಂದು ಎಂಕ್ಲು ಒಂಜತ್ತು, ಎಂಕ್ಲು ಒಂಜಿ ಆಜಿ ಟೀಮ್ ಉಂಡು.
ಆಜಿ ಟೀಮ್.
ಆರು ಟೀಮ್ ಉಂಟು ಒಟ್ಟಿಗೆ. ಆರು ಟೀಮ್ nersery ಟೋಟಲ್ ಒಟ್ಟಿಗೆ ಒಂದೇ ಬ್ರಾಚ್. ಹಾಗೆ.
ಕಾಂಟ್ಯಾಕ್ಟ್ ನಂಬರಲ್ಲಿ ಲಾಸ್ಟ್ ಕಾಣಿಸ್ತುಂಟಲ್ಲ, ಅದೇ 9448016028. ಇಲ್ಲಿ ಇಷ್ಟೇ ಅಲ್ಲ, ಇನ್ನು ಇಲ್ಲಿ ಇಷ್ಟೇ ಅಲ್ಲ, ಅಲ್ಲಿ ಮೇಲೆ ಹೋದ್ರೆ ಇನ್ನೂ ಸಹ ಉಂಟು. ಅಕ್ಕ, ಫುಲ್ ಉಂಟದಾ?
ಅದಲ್ಲ ಸರಿ.
ಜಾಸ್ತಿ. ಬೊಂಡೋ ಬೊಂಡಣಿ ಬೊಂಡೊಂಡಿ ಆಯ್ತು.
ಒಳ್ಳೆದುಂಟು ಟೇಸ್ಟ್.
ತುಕ.
ಚಿಪೆ ಚಿಪೆ ಉಂಟು. ಕುಕ್ಕ ಅಪ್ಪನ ಟೈಮ್ ಡೋರಡದ ಓಂಡು ಅಲ್ಲೇ ಕುಕ್ಕ ಅವಲು ಅಲ್ಲೇ ಕುಕ್ಕ ಇಟ್ಟು ಆ ಮರಟ್.
ಹಾ ಹಾ ಹಾ
ಕೇಪುಳ ಕೇಪುಳ.
ಒಂದು ಹೋಯ್ತಾ ದಿಪ್ಪುದ ಒಂದು ಕುಕ್ಕುದಾನೆ ನೋಡಿ, ಮಾವಿನಕಾಯಿ ಉಂಟು. ಸಣ್ಣ ಗಿಡ. ಅವೆಂಚಿನ ಫಲ ಅವೊಂಜುಂಡತ ಲಾಸ್ಟ್ ಸೀತಾಫಲ ಅತ್ತವು, ರಾಮಫಲ ಹೌದಾಯ್ತಾ?
ಲಕ್ಷ್ಮಣ ಫಲ.
ಲಕ್ಷ್ಮಣ ಫಲ. ಇಲ್ಲಿ ಪೇರಳೆ ಉಂಟು ತಿನ್ನುವವರಿಗೆ. ಮತ್ತೆ ಈ ಕಡೆ ಬಂದ್ರೆ ಇನ್ನೆಂಚಿನ ರಂಬುಟಾನ್, ರಂಬುಟಾನ್ ಉಂಟು ನೋಡಿ. ಅದು ಕಾಯಿ ಈಗ. ಅಲ್ಲಿ ಪೇರಳೆ ನೋಡಿ ಎಷ್ಟು ದೊಡ್ಡ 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 ಉಂಟು. ಇಲ್ಲಿ ಇಷ್ಟೇ ಅಲ್ಲ, ಇನ್ನೂ ಸಹ ಉಂಟು, ಬಟ್ ವಿಡಿಯೋ ಮಾಡಲಿಕ್ಕೆ ಟೈಮ್ ಇಲ್ಲ. ನಾವು ಬಂದ ಟೈಮ್ ಸರಿ ಇಲ್ಲ, ಸಂಜೆ ಬಂದಿದ್ದೇವೆ.
ಒಂದು ಪಂದಿ ಪಂದ.
ಹಾಂ ಹಾಂ ಶುಗರ್ ಪೇಷಂಟ್ನವ್ರಿಗೆ ಒಳ್ಳೇದಾ?
ಕೆಂಪು. ಚೋಲಿ ಚೋಲೆ ಬಿತ್ತವು ಒಂಜಿ ಆಂಡ ಇಂಚ ತಿನ್ಪುಲ ಕಿಜ್ಜೆ. ಮಾವಿ ಮಾಲ್ ಬಾಯಿ ಬಾಯಿ ಬಾಯಿ.
ಎಂತ ಮಾವಿನಕಾಯಿ ಅವ್ರು ಕೊಟ್ಟದಾ?
ಪರಂದು ನಾ ಕುರಿತನೆ ಗೊತ್ತು ಪತ್ತುಂಟು.
They ಕಿಸೆಟ್ ಪಾಡೋಣ ಅಬ್ಬಾ.
ಇದೇ ಸಾನು.
ಸುಮ್ಮನೆ ತಿರ್ಗಾಡಿಕೊಂಡು ಬರುವ ಅಂತ ಇಲ್ಲಿ ಬಂದ್ವಿ. ಕನ್ನಡ ಬುಕ್ಸ್ ಎಲ್ಲಿ ಎಲ್ಲ ಇದುಂಟು nersery ಈಗ?
nersery.
ಹಾ, ಎಲ್ಲಿ ಇದೊಂದು nersery ಇರುತ್ತಾ ಅಲ್ಲ?
ಅದು ಒಂದು ಇನ್ನೊಂದು ಅಲ್ಲಿ ಉಂಟು ಕಜೆ.
ಕಜೆ.
ಕಜೆ ಮತ್ತೆ ಒಂದು ಹೊಸ ಜಾಗ ತಕೊಂಡು ಆನಡಿಕ ಪುರುಷರ ಹತ್ರ.
ಹಾ ಹಾ
ಅದು ತೋಟ. ತೋಟ ಅದರಲ್ಲಿ ಸ್ವಲ್ಪ ನೆಡೆಸಲಿ.
ಹಾ ಹಾ ಮುಂದೆ ಏನಾದ್ರು ಬೇರೆ ಪ್ಲಾನ್ ಏನಾದ್ರು ಉಂಟಾ?
ಒಂದು
ಹೇಳ್ಬೋದಾ ಪ್ಲಾನ್ ಬಗ್ಗೆ?
ಪ್ಲಾನ್ ಸ್ವಲ್ಪ ರೋಡ್ ಸೈಡ್ ಹೈವೇಲಿ ಒಂದು ದೊಡ್ಡ nersery ಮಾಡ್ಬೇಕಂತ ಪ್ಲಾನ್ ಇದೆ.
ಹಾ, nersery ಮಾಡ್ಬೇಕು ಅಂತ.
ನಮ್ಮ ಫೀಲ್ಡ್ ಇದೆ, ನಾವು ಕಳೆದ ಫೀಲ್ಡ್ ಇದೆ.
ಹಾ ಹಾ ಹಾಗಾಗಿ ಇಲ್ಲೇ ಮಾಡ್ಬೇಕು ಅಂತ ಉಂಟು.
ಇಲ್ಲಿ ಮಾಡ್ಬೇಕು ಇಲ್ಲಿ ನಾವು ಸ್ವಲ್ಪ ರಿಟೇಲ್ ಮಾರ್ಕೆಟಿಂಗ್ ಇದೆಲ್ಲ ಹೋಲ್ಸೇಲ್ ಮಾಡಿ ಇಲ್ಲೆಲ್ಲ.
ಅಂದ್ರೆ ರೋಡ್ ಸೈಡ್. ಹಾ ಹಾ ಹೋಲ್ಸೇಲ್ ಮಾಡುದು, ಇನ್ನು ಹೊರಗಡೆ ರೋಡ್ ಸೈಡ್ ಒಂದು ರಿಟೇಲ್ ಆಗಿ ಮಾಡ್ಬೇಕು ಅಂತ.
ರೋಡ್ ಸೈಡ್.
ಓಕೆ.
ಸ್ವಲ್ಪ ಪಾಶ್ ಆಗಿ.
ಪಾಶ್ ಆಗಿ. ಓಕೆ.
ಹಾಗೆ.
ಸಾಕು, thank you.
ಸರಿ.
ಇವರಿಲ್ಲಿ ಅಂದ್ರೆ ನರ್ಸರಿದ ಗಿಡ ಎಲ್ಲ ಮಾರ್ಕೆಟಿಂಗ್ ಮಾಡುದಾ? ಮಾರ್ಕೆಟಿಂಗ್.
ತೋಟ ಉಂಟು.
ಓಕೆ, ಹೆಸರು ನಿಮ್ದು? ಹರೀಶ್ ಗೌಡ.
ಹರೀಶ್ ಗೌಡ ಮುಂಗ್ಲಿ ಮನೆ.
ಹರೀಶ್ ಗೌಡ ಮುಂಗ್ಲಿ ಮನೆ.
ತೋಟ ಉಂಟು, ಒಳ್ಳೆ ತೋಟ, ಕೃಷಿ.
ಹಾ ಹಾ ಹಾ
ನನ್ನ ಮಾವ.
ಫೋಟೋ ದೆಪ್ಪೆ. ಹಾಂ, ಸರಿ ಸರಿ. ಸುಮ್ಮನೆ ತಿರುಗಾಡಿಕೊಂಡು ಬರುವಂತ ಇಲ್ಲಿ ಬಂದ್ವಿ, ಬಟ್ ಇಲ್ಲಿ ತುಂಬ ವಿಷಯ ಸಿಕ್ತು ನಮಗೆ. ಸೊ ಇಲ್ಲಿ ಬರೋದಾದರೆ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೇನೆ, ಪ್ಲಸ್ ಅವರ ಅಡ್ರೆಸ್ ಕೂಡ ಹಾಕ್ತೇನೆ. ಸ್ವಲ್ಪ ಒಳಗೆ ಆದರೂ ಕೂಡ ಒಳ್ಳೆ ಗಿಡ ಅದು ಇದು ಅಂತೆಲ್ಲ ಉಂಟು. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ನಾಳೆನ ವಿಡಿಯೋದಲ್ಲಿ ಸಿಗೋಣ. ಬಾಯ್.